ಒಕ್ಕಲಿಗ ಸಮಾಜ ಅವರ ಋಣದಲ್ಲಿಲ್ಲ, ಒಕ್ಕಲಿಗ ಸಮಾಜದ ಋಣದಲ್ಲಿ ಅವರಿದ್ದಾರೆ. ಮಾಜಿ ಸಂಸದ dk suresh ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವರ ಪಕ್ಷದಲ್ಲಿ ಇದ್ದಾರೆ ಅಂತ ಮುಚ್ಚಿಕೊಳ್ತಿದ್ದಾರೆ. ಮಾಡೋದೆಲ್ಲ ಬಿಜೆಪಿಯವರು, ಮತ್ತೆ ಕಾಂಗ್ರೆಸ್ಗೆ ಬೈತಾರೆ. ಬೆಳಗಾವಿ, ಹಾಸನ, ಬೆಂಗಳೂರು ವಿಚಾರ ಎಲ್ಲಾ ನೋಡಿ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋದು ಬಿಜೆಪಿಯ ಪ್ರವೃತ್ತಿ. ನಮ್ಮ ಸಮಾಜದ ಹಿತದೃಷ್ಟಿಯಿಂದ ಸಭೆ ಮಾಡ್ತಿದ್ದೇವೆ. ಪ್ರಧಾನಿ, ಗೃಹ ಮಂತ್ರಿಗೆ ಗೌರವ ಕೊಡೋದು ಗೊತ್ತಿದೆ. ಅವರು ಕೀಳಾಗಿ ಮಾತಾಡಿದ್ರೆ ನಾವು ಮಾತಾಡ್ತೇವೆ. ಇಂತಹ ಪದಗಳನ್ನ ನಾನು ಎಂದಿಗೂ ಕೇಳೇ ಇಲ್ಲ. ಒಕ್ಕಲಿಗ ಅಲ್ಲ, ಹೆಣ್ಣು ಕುಲಕ್ಕೆ munirathna ಅಪಮಾನ. munirathna ವಿರುದ್ಧ ಮಾಜಿ ಸಂಸದ dk suresh ಕಿಡಿಕಾರಿದ್ದಾರೆ. ಒಕ್ಕಲಿಗ ಅಲ್ಲ, ಹೆಣ್ಣು ಕುಲಕ್ಕೇನೆ munirathna ಅಪಮಾನವನ್ನ ಮಾಡಿದ್ದಾರೆ ಅಂತ ಹೇಳಿ munirathna ವಿರುದ್ಧ ಮಾಜಿ ಸಂಸದ dk suresh ಕಿಡಿಕಾರಿದ್ದಾರೆ. ಒಕ್ಕಲಿಗ ಸಮಾಜ ಅವರ ಋಣದಲ್ಲಿಲ್ಲ, ಒಕ್ಕಲಿಗ ಸಮಾಜದ ಋಣದಲ್ಲಿ ಅವರಿದ್ದಾರೆ. ಮಾಜಿ ಸಂಸದ dk suresh ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿರುವುದು ಅವರ ಪಕ್ಷದಲ್ಲಿ ಇದ್ದಾರೆ ಅಂತ ಹೇಳಿ ಮುಚ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮಾಡೋದೆಲ್ಲ ಬಿಜೆಪಿಯವರು, ಮತ್ತೆ ಕಾಂಗ್ರೆಸ್ಗೆ ಬೈತಾರೆ ಇವರು. ಬೆಳಗಾವಿ, ಹಾಸನ, ಬೆಂಗಳೂರು ವಿಚಾರ ಎಲ್ಲಾ ನೋಡಿ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವುದು ಬಿಜೆಪಿಯ ಪ್ರವೃತ್ತಿ. ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವುದಿದೆಯಲ್ಲ, ಅದು ಬಿಜೆಪಿಯ ಪ್ರವೃತ್ತಿ. ನಮ್ಮ ಸಮಾಜದ ಹಿತದೃಷ್ಟಿಯಿಂದ ನಾವು ಸಭೆ ಮಾಡ್ತಿದ್ದೇವೆ. ಪ್ರಧಾನಿ, ಗೃಹ ಮಂತ್ರಿಗೆ ಗೌರವ ಕೊಡೋದು ಗೊತ್ತಿದೆ. ಅವರು ಕೀಳಾಗಿ ಮಾತನಾಡಿದ್ರೆ ನಾವು ಮಾತಾಡ್ತೇವೆ. ಇಂತಹ ಪದಗಳನ್ನ ನಾನು ಎಂದಿಗೂ ಕೇಳೇ ಇಲ್ಲ. ಒಕ್ಕಲಿಗನ ಕೇವಲ ಒಕ್ಕಲಿಗರಿಗೆ ಮಾತ್ರ ಅವಮಾನ ಮಾಡಿಲ್ಲ, ಇಡೀ ಹೆಣ್ಣು ಕುಲಕ್ಕೇನೆ munirathna ಅಪಮಾನವನ್ನ ಮಾಡಿದ್ದಾರೆ ಅಂತ munirathna ವಿರುದ್ಧ ಮಾಜಿ ಸಂಸದ dk suresh ಕಿಡಿಕಾರಿದ್ದಾರೆ.
ಕೇವಲ ಕಾಂಗ್ರೆಸ್ ಅನ್ನ ಮೇಲೆ ಗೂಬೆ ಕುಂಡಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಹೇಳ್ತಾರೆ. ಅಶೋಕ್ ಅವರನ್ನ ಯಾವ ರೀತಿ ಪದ ಬಳಕೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರ ಸ್ನೇಹಿತರುಗಳನ್ನ ಕೇಳಿದ್ರೆ ಹೇಳ್ತಾರೆ. ಅವರು ನಮ್ಮ ಪಕ್ಷದಲ್ಲಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಮುಚ್ಕೋತಾ ಇರ್ಬೋದು. ಇವತ್ತು ಸಮಾಜ ಎಲ್ಲವನ್ನೂ ಕೂಡ, ಒಕ್ಕಲಿಗ ಸಮಾಜ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ. ಯಾರು ಕೂಡ ಅವರಿಗೆ ಪುಕ್ಸಟ್ಟೆ ಇಲ್ಲ. ಅವ್ರ ಋಣ ಆದ್ಮೇಲೆ ಏನು ಒಕ್ಕಲಿಗರಿಲ್ಲ, ಒಕ್ಕಲಿಗರ ಋಣದ ಮೇಲೆ ಅವರಿದ್ದಾರೆ. ಜಾತಿ ಮೇಲೆ ಮಾತಾಡಬಾರ್ದಾಗಿತ್ತು, ನೀವು ಕೇಳ್ತಾ ಇದ್ದೀರಿ, ನಾನು ಮಾತಾಡ್ತಾ ಇದ್ದೀನಿ.
ಅಲ್ಲ ಸರ್, ಸಮುದಾಯಕ್ಕಿಂತ ಪಕ್ಷವೇ ಇಂಪಾರ್ಟೆಂಟ್ ಆಯ್ತಾ ಸಮರ್ಥನೆ ಮಾಡ್ಕೊಳ್ಳೋ ವಿಚಾರವಾಗಿ.
ಅದು ನನಗೆ ಗೊತ್ತಿಲ್ಲ. ಬಹುಶಃ ಅದಕ್ಕೆ ಒಂದಲ್ಲ ಒಂದಿನ ಅವರೇ ಪಶ್ಚಾತ್ತಾಪ ಪಡ್ತಾರೆ.
ಈಗಲೂ ಕೂಡ ವಾಯ್ಸ್ ಅವ್ರದಲ್ಲ ಅಂತಾನೆ ಹೇಳ್ತಿದ್ದಾರೆ ಸರ್ ಬಿಜೆಪಿ.
ಆ
ಈಗಲೂ ಕೂಡ ಅವ್ರ ವಾಯ್ಸ್ ಅವ್ರದಲ್ಲ, ತನಿಖೆ ಆಗ್ಬೇಕು ಅಂತ ಹೇಳ್ತಾರೆ.
ಈ ಬಿ ಜೆ ಪಿಯವ್ರಿಗೆ ಏನಾಗೋಗಿದೆ, ಮಾಡೋದೆಲ್ಲ ಮಾಡ್ತಾರೆ, ಆಮೇಲೆ ಎಲ್ಲದಕ್ಕೂ ಕಾಂಗ್ರೆಸ್ ಮೇಲೆ ಗೂಬೆ ಕುಂಡಿಸ್ತಾರೆ.